ಅಮೆರಿಕದಲ್ಲೂ ಬೆಳಗುತ್ತಿರುವ ನಮ್ಮ ಶ್ರೀ ಹನುಮಾನ್ ನೋಡಿ.
ಎಲ್ರಿಗೂ ನಮಸ್ಕಾರ. ಅಮೆರಿಕ ದೇಶದ ಟೆಕ್ಸಸ್ ರಾಜ್ಯದ ಶುಗರ್ಲ್ಯಾಂಡ್ ನಗರದಲ್ಲಿ ಇರುವ ಶ್ರೀ ಅಷ್ಟಲಕ್ಷ್ಮಿ ದೇವಸ್ಥಾನದಲ್ಲಿ ಆಗಸ್ಟ್ 2024, ನಿಖರವಾಗಿ ಒಂದು ವರ್ಷದ ಹಿಂದೆ ಸ್ಥಾಪಿತಗೊಂಡಂತ ಸ್ಟ್ಯಾಚ್ಯೂ ಆಫ್ ಯೂನಿಯನ್, ಒಕ್ಕೂಟದ ಪ್ರತಿಮೆ ಎಂದೇ ಪ್ರಖ್ಯಾತವಾಗಿರುವ ಶ್ರೀ ಹನುಮಾನ್ಜಿ ಪ್ರತಿಮೆಯು 90 ಅಡಿ ಎತ್ತರದ, 90 ಟನ್ ತೂಕದ ಪ್ರತಿಮೆಯಾಗಿದೆ. ಇದನ್ನು 8 ಮಿಲಿಯನ್ ಅಂದರೆ 65 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ ಮತ್ತು ಇದು ಅಮೆರಿಕ ದೇಶದಲ್ಲಿನ ಮೂರನೇ ಅತಿ ಎತ್ತರದ ಪ್ರತಿಮೆಯಾಗಿದೆ, ನ್ಯೂಯಾರ್ಕ್ನಲ್ಲಿರುವ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ಮತ್ತು ಫ್ಲಾರಿಡಾದಲ್ಲಿರುವ ಪೆಗಾಸಸ್ ಮತ್ತು ಡ್ರ್ಯಾಗನ್ ಪ್ರತಿಮೆಯ ನಂತರ. ಈ ಪ್ರತಿಮೆಯನ್ನು ಭಾರತದಲ್ಲಿ ಶ್ರೀ ಚಿನ್ನಜೀಯರ್ ಸ್ವಾಮೀಜಿಯವರು ವಿನ್ಯಾಸಗೊಳಿಸಿ ನಂತರ ಇದನ್ನು ಅಮೆರಿಕಾಗೆ ರವಾನಿಸಲಾಯಿತು. ಹ್ಯೂಸ್ಟನ್ ನಗರದಿಂದ ಪರವಾನಗಿಗಳನ್ನು ಪಡೆಯುವಲ್ಲಿ ಉತ್ತಮ ಬೆಂಬಲ ದೊರೆತಿದೆ. ಭಾರತೀಯರಷ್ಟೇ ಅಲ್ಲದೆ ಇಲ್ಲಿನ ಸಮುದಾಯದ ಎಲ್ಲಾ ರೀತಿಯ ಧರ್ಮಗಳಿಂದ ಬಂದವರು ಪ್ರತಿಮೆಯ ಬಗ್ಗೆ ಸಕಾರಾತ್ಮಕ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಈ ಪ್ರತಿಮೆಯಲ್ಲಿ ಹನುಮಂತನು ತನ್ನ ಅಂಗೈಗಳನ್ನು ಮುಂದಕ್ಕೆ ಮುಖ ಮಾಡಿ ದಯೆಯ ಸಂಕೇತವನ್ನು ಚಿತ್ರಿಸುವ ಇದು ಎಲ್ಲಾ ಭಕ್ತರಿಗೆ ಹನುಮಂತನ ಆಶೀರ್ವಾದವಾಗಿದೆ. ನೀವು ಹ್ಯೂಸ್ಟನ್ ನಗರಕ್ಕೆ ಭೇಟಿ ನೀಡಿದರೆ ತಪ್ಪದೇ ಶ್ರೀ ಅಷ್ಟಲಕ್ಷ್ಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಈ ಅದ್ಭುತವಾದ 90 ಅಡಿ ಎತ್ತರದ ಹನುಮಂತನ ಪ್ರತಿಮೆಯನ್ನು ನೋಡಿ ಆರಾಧಿಸಿ. ಓಂ ನಮೋ ಭಗವತೆ ಹನುಮತೇ ನಮಃ. ಸರ್ವೇ ಜನ ಸುಖಿನೋ ಭವಂತು.